ಮಳೆಗಾಗಿ ದೇವಿ ಮೊರೆ ಹೋದ ಮಕ್ತುಂಪುರ ಜನತೆ. ಹೌದು, ಗದಗ ಜಿಲ್ಲಾ Mundaragi ತಾಲೂಕು ಮಕ್ತುಂಪುರ ಗ್ರಾಮದಲ್ಲಿ ಮಳೆರಾಯನ ಕೃಪೆಗಾಗಿ ಗ್ರಾಮ ದೇವತೆ ಶ್ರೀ ದುರ್ಗಾದೇವಿ ಮೆರವಣಿಗೆ ನಡೆಯಿತು. ಶ್ರೀ ದುರ್ಗಾದೇವಿ ದೇವಸ್ಥಾನದಿಂದ ಶ್ರೀ ಮಾರುತೇಶ್ವರ ದೇವಸ್ಥಾನದವರೆಗೆ ಮೆರವಣಿಗೆ ನಡೆಸಿ ಶ್ರೀ ಮಾರುತೇಶ್ವರನಿಗೆ ಹಾಗೂ ದುರ್ಗಾದೇವಿಗೆ ಕಳಸ, ಧೂಪ, ದೀಪದಾರಣದೊಂದಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಳೆರಾಯನಿಗೆ ಪ್ರಾರ್ಥನೆ ಮಾಡುತ್ತಾ ಭಜನೆ ಸೋಬಾನವನ್ನು ಹಾಡುತ್ತಾ ಮಳೆಗಾಗಿ ಪ್ರಾರ್ಥಿಸಲಾಯಿತು.
ದುರ್ಗಮ್ಮನ ಗುಡಿಲಿಂದ ಹನುಮಪ್ಪನ ಗುಡಿ ಮಠ ನಾವು ಹೋಗಿ ಸೇವೆ ಮಾಡ್ಕೊತ ಹೋಗ್ತೀವಿ ರೀ. ಭಜನೆಯಾರು, ಹೆಣ್ಮಕ್ಳು ಹಾಡ್ಗಾರು ಎಲ್ಲರೂ ಹೋಗಿ ಆಕೆ ಪೂಜೆ ಮಾಡಿ ಮತ್ತೆ ಹೊಳ್ಳಿ ಆಕೆ ಗುಡಿಗೆ ಏನು ಮಾ ಗುಡಿ ತುಂಬಿಸ್ತೇವೆ ರೀ. ನಮಗೆ ಭಾಳ ಆಕೆ ಮ್ಯಾಗ ವಿಶ್ವಾಸ ಐತ್ರಿ. ಹ್ಞೂ ದುರ್ಗಮ್ಮ ಭಾಳ ಸತ್ಯ ಐತ್ರಿ. ನಮಗೆ ಮಳೆ ಆಕೈತಿ, ಭರೋಸೆ ಭಾಳ ಐತ್ರಿ.
ಹ್ಞೂ.